ಸರ್, ಈ ಕಡೆ ತಿರುಗಿ ಒಂಚೂರು ಈ ಕಡೆ ತಿರುಗಿ.
ಕುತ್ತಿಗೆ ಹಿಂಗೆ ಹೋಯ್ತೈತೆ ನೋವು.
ಅಲ್ಲ, ಟರ್ನ್ ಆಗಿ ಸರ್, ಈ ಕಡೆ ಕ್ಯಾಮ್ರಾ ಕಡೆ ಟರ್ನ್.
ಸರ್, ಅಪ್ಪಾಜಿಯವರು ತುಂಬ ಹತ್ತೊಂಬತ್ತು ದೊಡ್ಡವಂತರು ಕೂಡ ನೀವು. ಹದಿನಾಲ್ಕು ವರ್ಷಗಳಾಗಿದೆ ಈ ಜೊತೆಗೆ ಇಲ್ಲ ಅಂತ ಜೊತೆಲೇ ಓಡಾಡ್ತಾ ಇದ್ದೀವಿ.
ಫೇಸ್ ಈ ಕಡೆಗೆ.
ಸೊ ಏನು ಹೇಳಕ್ ಬಯಸ್ತೀರಾ?
ಅದೇ ನಾನು ಸಾರು ಲಾಸ್ಟ್ ಟೈಮು ಒಂದು ಹೋರಾಟಕ್ಕೆ ನಾನು ಊರಲ್ಲಿ ಇರಲಿಲ್ಲ, ನಾನು ಬರೋ ಅಷ್ಟೊತ್ತು ಮುಗ್ದೋಗಿತ್ತು.
ಮೈಕ್ ಡೌನ್ ಮಾಡು ಒಂಚೂರು.
ನಾನು ಅವಾಗ ಟ್ವೀಟ್ ಮಾಡಿ ಹೇಳಿದ್ದೆ, ರಾಮನಿಗೇನೆ ಹದಿನಾಲ್ಕು ವರ್ಷ ವನವಾಸ, ರಾಮಾಚಾರಿಗೆ ಹದಿನಾಲ್ಕು ವರ್ಷ ವನವಾಸ ಇಲ್ಲದೆ ಇರುತ್ತಾ?
ಸರ್, ಈ ಕಡೆ ಕ್ಯಾಮ್ರಾ ನೋಡಿ.
ಸೊ ಆ ಎಲ್ಲ ಒಂದು ಇದಕ್ಕೂ ಒಂದು ಅಂತ್ಯ ಬಂದೇ ಬರುತ್ತೆ, ಒಂದು ಎಂಡ್ ಬಂದೇ ಬರುತ್ತೆ. ಅಂಡ್ ಅವರು ಮೌನಿ, ಅವರು ಜ್ಞಾನಿ, ಅವರು ವಿಜ್ಞಾನಿ. ಅವರು ಇವಾಗ ಅವಾಗ್ಲೂ ಅವ್ರು ಇದ್ದಾಗ್ಲೂ ಕೂಡ ಮೌನವಾಗಿ ಇದ್ರು, ಎಲ್ಲ ಕಣ್ಗಳಲ್ಲೇ ಹೋರಾಟಗಳನ್ನ ನಡೆಸ್ತಾ ಇದ್ರು. ಈಗ್ಲೂ ಕೂಡ ಅವ್ರು ಮೌನವಾಗಿ ಮಲಗಿದ್ದಾರೆ, ಆದ್ರೆ ಅವರ ಸಿಂಹಗಳು ಇಲ್ಲಿ ಗರ್ಜಿಸ್ತಾ ಇದೆ. ವಿಷ್ಣು ಸರ್ ದೈಹಿಕವಾಗಿ ನಮ್ ಜೊತೆಗಿಲ್ಲ, ಅವ್ರು ಯಾವತ್ ನಾವ್ ಇಲ್ಲ ಅನ್ಕೊಂತೀವಿ ಅವತ್ತು ಅವ್ರು ಇಲ್ಲ ಅನ್ಸುತ್ತೆ, ಬಟ್ ಅವರು ನಮ್ಮ ಒಳಗಡೆನೆ ಇದ್ದಾರೆ. ನನಗೆ ಒಂದು ಪರ್ಸನಲ್ ಕನೆಕ್ಟ್ ಏನಂದ್ರೆ, ನನ್ನ ಫಸ್ಟ್ ಫಿಲ್ಮ್ ನಾನು ಡೈರೆಕ್ಟ್ ಮಾಡಿದ್ದು ಚೆಲುವೆ ನಿನ್ನ ನೋಡಲು ಸಿನಿಮಾ ಆಡಿಯೋ ರಿಲೀಸ್ ಮಾಡಕ್ ಹೋದಾಗ ಮೈಸೂರಿನಲ್ಲಿ ವಿಷ್ಣು ಸರ್ ಕಿಂಗ್ಸ್ ಕೋರ್ಟ್ ಅಲ್ಲೇ ಇದ್ರು. ಅವಾಗ ಹೋಗಿದ್ವಿ, ಆ, ಹೋಗಿ ವಿಷ್ಣು ಸರ್ ಬ್ಲೆಸ್ಸಿಂಗ್ ತಗೊಂಡ್ವಿ. ನನಗೊಂದು ಪರ್ಸನಲ್ ತುಂಬಾ ಬ್ಲೆಸ್ಸಿಂಗ್ ಏನಂತಂದ್ರೆ, ಅವರು ಅದನ್ನ ಹಾಡುಗಳನ್ನ ಕೇಳಿ ನಿಂಗೆ ಒಳ್ಳೇದಾಗತ್ತೆ ಅಂತ ವಿಶ್ ಮಾಡಿದ್ರು. ಬಹುಶಃ ಎಲ್ಲೋ ಅವರ ಒಂದು ಆ ಬ್ಲೆಸ್ಸಿಂಗ್ ಅಂತ ಕಾಣುತ್ತೆ. ಇಂಡಸ್ಟ್ರಿನಲ್ಲಿ ನಾನು ಅಂತ ಹಿಟ್ಗಳು ಕೊಡ್ಲಿಲ್ಲ ಅಂದ್ರು, ಅಥವಾ ಏನು ಅನ್ಕೊಳ್ಳೋ ರೀತಿನಲ್ಲಿ ಯಶಸ್ಸು ಕಾಣಿಸಿಲ್ಲ ಅಂದ್ರು, ಎಲ್ಲೋ ಅಂತವರ ಒಂದು ದಿಗ್ಗಜರ ಒಂದು ಆಶೀರ್ವಾದ ಅನ್ಕೊಳ್ಳೋದು ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಪುಟ್ಟದಾಗಿ ಗುರ್ತಿಸ್ಕೊಂತ ಇದೀವಿ, ಕೆಲಸ ಮಾಡ್ತಾ ಇದೀವಿ. ಅಂಡ್ ಅವರು ಪ್ರತಿಯೊಂದು ಹೇಳ್ತಿದ್ದಿದ್ದು ಸಹನೆ. ಆ ಸಹನೆನ ಅವ್ರ ಅಭಿಮಾನಿಗಳನ್ನು ಅವರು ಅವ್ರು ಮಾತ್ರ ಪಾಲಿಸ್ಕೊಂಡ್ ಬಂದಿಲ್ಲ, ಅವ್ರ ಎಲ್ಲ ಸಿಂಹಗಳಿಗೂ ಆ ಸಹನೆ ಕಲ್ಸ್ಕೊಟ್ಟಿದ್ದಾರೆ. ಸಹನೆಯಿಂದ ಹದಿನಾಲ್ಕು ವರ್ಷ ಕಾದಿದ್ದಾರೆ. For everything, for good wait there will be always a good result ಅಂತಾರೆ. ಇವಾಗ ಎಲ್ಲ ಶ್ರೀನಿವಾಸ್ ಸರ್ ನೇತೃತ್ವದಲ್ಲಿ, ಅವರ ಅಭಿಮಾನಿಗಳ ನೇತೃತ್ವದಲ್ಲಿ ಒಳ್ಳೇದಾಗತ್ತೆ. ಅದೇ ಅದೇ ನಂಬಿಕೆನಲ್ಲಿದ್ದೀವಿ
ಈಗ ಅಭಿಮಾನಿಗಳು ಓಡಾಡ್ತಾ ಇದ್ದಾರೆ, ಇರ್ಬೋದು ಅಥವಾ ಬೇರೆ ಬೇರೆ ಟೀಮ್ಗಳು ಓಡಾಡ್ತಾ ಇದ್ದಾರೆ.
Sridhar sir, Sridhar sir,
ಮುಂದಿನ ದಿನಗಳಲ್ಲಿ ಅವರ ಹೋರಾಟಕ್ಕೆ ನಿಮ್ಮ ಬೆಂಬಲ ಹೇಗೆ?
ಖಂಡಿತ ಸರ್, ನಾವು ಬೆಂಬಲ ಕೊಡೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ಅವ್ರು ಸುಮ್ಮನೆ ಕರೆದ್ರೆ ಸಾಕು, ಅವ್ರ ಪಕ್ಕದಲ್ಲಿ ಬಂದು ನಿಂತ್ಕೊಂತೀವಿ. ನಮ್ಮಿಂದ ಏನಾಗ್ಬೇಕು ಅದನ್ನ ಮಾಡೇ ಮಾಡ್ತೀವಿ. ಯಾಕೆಂತಂದ್ರೆ ಯಾರ ಸೇವೆನೂ ನಾವು ಅಲ್ಗೆಳಿಬಾರ್ದು ಸರ್. ಕನ್ನಡ ಚಿತ್ರರಂಗಕ್ಕೆ ಸೂರ್ಯ ಚಂದ್ರ ಅಂದ್ರೆ ಅದು ಅಣ್ಣವರು, ಅದು ವಿಷ್ಣು ಸರ್. ಇದು ಎರಡು ಕಣ್ಣು. ಆ ಎರಡು ಕಣ್ಣು ನಮ್ಗೆ ತುಂಬಾ ಪ್ರೆಷರ್. ಎಲ್ಲಾ ಕಲಾವಿದರು ಅಷ್ಟೇ, ಅಂಬರೀಷ್ ಅಣ್ಣ ಇರ್ಬೋದು, ಶಂಕರ್ ನಾಗ್ ಇರ್ಬೋದು, ಎಲ್ಲರೂ ಇರ್ಬೋದು. ಆದ್ರೆ ಇಲ್ಲಿ ವಿಷ್ಣು ಸರ್ಗೆ ಫಸ್ಟ್ ಇಂದನೂ ಸ್ವಲ್ಪ ಕೆಲವೊಂದೊಂದು ಅನ್ಕೊಳ್ಳೋ ವಿಷಯದಲ್ಲಿ ಅನ್ಕೊಂಡಂಗೆ ನಡೀತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಅಭಿಮಾನಿಗಳ ಜೊತೆಗೆ ನಾವಂತಲ್ಲ, ನಾನು ಇಡೀ ಉದ್ಯಮದ ಪರವಾಗಿ ಹೇಳ್ತೀನಿ, ಎಲ್ಲರೂ ಚಿತ್ರರಂಗದಿಂದ ನಮ್ಮ ಸ್ನೇಹಿತರು, ಎಲ್ಲ ಕಲಾವಿದರು, ನಿರ್ದೇಶಕರು ಎಲ್ಲರೂ ಬರ್ತಾರೆ. ಯಾಕೆಂದ್ರೆ ಅವರು ನಮ್ಮ ಘನತೆ, ಅವರು ನಮ್ಮ ಗೌರವ
ಸರ್, ಕೊನೆಯದಾಗಿ
Sridhar sir.
ಬಾಲಣ್ಣವರ ಸಮಾಧಿಯವರ ಒಡೆದರ ಬಗ್ಗೆ ಸರ್ ಒಂದು ಮಾತು ಹೇಳಿದ್ರು. ಸೊ ನೀವು ಅದ್ರ ಬಗ್ಗೆ ಏನು ಕಾಮೆಂಟ್?
ಸರ್. ಅಂದ್ರೆ ಆಗ್ಬಾರ್ದು ಸರ್. ಅಂದ್ರೆ ಸಮಾಧಿ ಅನ್ನೋದೇ ಒಂದು ಮನಸ್ಸಿಗೆ ತುಂಬಾ ಹಿಂಸೆ ಆಗುವಂತ ವಿಚಾರ. ಅದನ್ನು ಒಡೆದಿದ್ದಾರೆ ಅಂತಂದ್ರೆ ತುಂಬಾ ಇದಾಗುತ್ತೆ. ಆ ನಿಟ್ಟಿನಲ್ಲಿ ಹಿರಿಯರೆಲ್ಲ ಏನೇನು ನಿರ್ಧಾರ ತಗೊಂತಾರೆ ಎಲ್ಲ ಅವ್ರ ಜೊತೆಗೆ ನಾವುಗಳೆಲ್ಲ ಇರ್ತೀವಿ ಸರ್.